ಚಪಾತಿ ಈ ಥರ ಡಯಟಿಂಗ್. ಮತ್ತು ವಾಟ್ರೂ ಅಷ್ಟೇ, ಒಂದೊಂದು ತಿಂಗಳು ವಾಟ್ರ್ ಬಿಡ್ತಿದ್ದೆ ನಾನು.
ಹ್ಞೂ ಹ್ಞೂ. ಏಕೆ
ವಾಟ್ರ್ ಆಗುತ್ತೆ ಮೈ ಅಂತ ಕಾಂಪಿಟೇಷನ್ ಟೈಮಲ್ಲಿ ಒಂದೊಂದು ತಿಂಗಳು ನೀರು ಕುಡಿತಿರ್ಲಿಲ್ಲ, ಬರೀ ಒಂದು ಒಂದು ಮುಚ್ಚಳದಲ್ಲಿ ಕುಡಿತಾ ಇದ್ದಿದ್ದು ಅಷ್ಟೇ.
ನೀರು ಕುಡಿತಾ ಇರಲಿಲ್ವಾ? ಅದು ಹೆಂಗೆ ಮತ್ತು ಹೆಂಗೆ ದಾಹ ಆದಾಗೆಲ್ಲ ಏನು ಮಾಡ್ತಾಯಿದ್ರಿ?
ವರ್ಕೌಟು ಪ್ರೋಟೀನ್ ಹಾಕ್ಕೊತಾ ಇದ್ದೆ ನಾನು.
ಹ್ಞೂ
ವರ್ಕೌಟು ಅಂದರೆ ಈಗ ವಾಟ್ರ್ ಜಾಸ್ತಿ ಎಷ್ಟು ಕುಡಿದ್ಬಿಟ್ಟು ಅಂದರೆ ವಾಟ್ರ್ ಆಗಿಬಿಡ್ತದೆ ಮೈಯೆಲ್ಲ, ಆ್ಯಪ್ಸ್ಗಳು ಕಾಣಲ್ಲ, ಮತ್ತು ಫೈಬರ್ಗಳು ಕಾಣಲ್ಲ.
ಹ್ಞೂ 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 ಹ್ಞೂ
ಮತ್ತು ಈ ಕಾಂಪಿಟೇಷನ್ ಅಂದರೆ ಕಷ್ಟನೇ ಸರ್, ಬಿಸಿಲಲ್ಲಿ ಮಲಗಬೇಕು ಡೈಲಿ ಒನ್ ಅವರ್ ಎರಡು ಅವರು,
ಹ್ಞೂ ಹ್ಞೂ
ತುಂಬ ರಿಸ್ಕೇ ಇದೆ. ಸುಮಾರು ಹದಿನಾರು ವರ್ಷದಿಂದ ಮಾಡ್ತಾಯಿದ್ದೀನಿ, ಸಿಕ್ಸ್ಟೀನ್ ಏಜಿಂದ.
ಹ್ಞೂ
ತುಮಕೂರಲ್ಲಿ ಮೂರು ಸಲ ಟೈಟ್ಲ್ ಹೊಡೆದಿದ್ದೀನಿ, ಮೈಸೂರು, ರಾಮನಗರ ಮತ್ತು ನ್ಯಾಷನಲ್ ಗೋಲ್ಡ್ ಮೆಡಲು.
ಹ್ಞೂ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೋಲ್ಡ್ ಮೆಡಲ್ ಹೊಡೆದಿದ್ದೀನಿ. ಈಗ ಏನು ಬೇಡ ಅಂತ ಫಿಟ್ನೆಸ್ಗೆ ವರ್ಕೌಟ್ ಮಾಡ್ತಾಯಿದ್ದೀನಿ.
ಹತ್ತೊಂಬತ್ತರಲ್ಲಿ ಗೋಲ್ಡ್ ಮೆಡಲ್ ಅಂತಂದರೆ ಅದು ರಾಷ್ಟ್ರೀಯ ಪ್ರಶಸ್ತಿ.
ನ್ಯಾಷ್ನಲಲ್ಲಿ ನ್ಯಾಷ್ನಲಲ್ಲಿ ಗೋಲ್ಡ್ ಮೆಡಲ್ ಆಗಿದ್ದೀನಿ.
ಓ, ಎಲ್ಲಿ ಪ್ರತಿನಿಧಿಸಿದ್ದು ಅಲ್ಲಿ ಇದು?
ತುಮಕೂರಲ್ಲಿ ಟೈಟ್ಲ್ ಆಯಿತು.
ಹ್ಞೂ
ವಿಜಯನಗರ ನಾಗರಬಾವಿ ಎ ವಿ ರವಿ ಅವ್ರು ನಡೆಸಿದ್ರು, ಅಲ್ಲಿ ಗೋಲ್ಡ್ ಆಯಿತು.
ಹ್ಞೂ ಹ್ಞೂ. ಅಲ್ಲಿ ಗೋಲ್ಡ್ ಆಯಿತು.
ಹ್ಞೂ ಹ್ಞೂ
ಈಗ ಬಾಡಿ ಬಿಲ್ಡ್ ಮಾಡಬೇಕಾದ್ರೆ ಒಂದಷ್ಟು ಫುಡ್ಗಳು ತಿನ್ನಬೇಕು ಅಂತ ಹೇಳ್ತಾರೆ. ನಿಮ್ಮ ಕಡೆ ಏನು ತಿನ್ನಬೇಕು ಹೋಗಲಿ?
ಹಾಂ
ನೀವು ಹದಿನಾರು ವರ್ಷದಿಂದ ಏನು ತಿನ್ಕೊ ಬಂದ್ರಿ ಈ ಒಂದು ನ್ಯಾಷನಲ್ ಅವಾರ್ಡ್ ತಗೊಳಕ್ಕೆ?
ಸರ್, ನಾನು ಫುಡ್ಡು ಚಿಕನ್ನು, ಡಯಟಿಂಗು ಮತ್ತು ಚಪಾತಿ, ತರಕಾರಿ, ಎಗ್ಗು.
ಹ್ಞೂ ಹ್ಞೂ ಹ್ಞೂ
ವರ್ಕೌಟು ಹಂಗೆ ಮಾಡಬೇಕು, ಎರಡು ಟೈಮ್ ವರ್ಕೌಟ್ ಮಾಡಬೇಕು, ಮಾರ್ನಿಂಗು ಈವ್ನಿಂಗು.
ಹ್ಞೂ ಹ್ಞೂ ಹ್ಞೂ
ಮತ್ತು ಫ್ರೂಟ್ಸ್ಗಳು, ಜ್ಯೂಸು, ಅದೇ ಡೈಲಿ ಒಂದು ಎಕ್ಸಸೈಸು ಒಂದು ಮುನ್ನೂರು ನಾನ್ನೂರು ರೂಪಾಯಿ ಖರ್ಚು ಬೀಳುತ್ತೆ.
ಹ್ಞೂ ಹ್ಞೂ. ಓಕೆ ಓಕೆ.
ಹಾಂ
ಎಷ್ಟು ಕೆ ಜಿ ಚಿಕನ್ ತಿನ್ನಬೇಕು?
ಸರ್, ಅಲ್ಲಿಗೆ ಒಂದು two two fifty grams daily ಒಂದು ಅರ್ಧ ಕೆ ಜಿ ತಿಂತಿದ್ದೆ ಅಷ್ಟೇ, ನಾನು ಜಾಸ್ತಿ ಫೀಡ್ ಮಾಡ್ತಿರ್ಲಿಲ್ಲ.
ಓಕೆ. ಹಾಂ, ಆಮೇಲೆ
ಮಾರ್ನಿಂಗ್ ಒಂದು ಟೂ ಫಿಫ್ಟಿ ಗ್ರಾಮ್ಸು, ನೈಟ್ ಒಂದು ಟೂ ಫಿಫ್ಟಿ ಗ್ರಾಮ್ಸು, ಕಾಲು ಕೆ ಜಿ, ಒಟ್ಟು ಟೋಟಲ್ ಅರ್ಧ K G morning evening.
ಅಂದರೆ ಕಾಲು ಕೆ ಜಿ ಚಿಕನು. okay, ಆಮೇಲೆ
Egg ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ತಿಂತಿದ್ದೆ ದಿನಕ್ಕೆ.
ದಿನಕ್ಕೆ. ಆಮೇಲೆ
ಮತ್ತು ಮಾರ್ನಿಂಗು ಚಪಾತಿ, ಈವ್ನಿಂಗು ಚಪಾತಿ.
ಹ್ಞೂ ಎಷ್ಟೆಷ್ಟು ತಿಂತಾಯಿದ್ರಿ?
ಚಪಾತಿ ಅಂದರೆ ಒಂದು ಫೋರಿಂದ ಫೈವ್ ಅಷ್ಟೇ ಲಾಸ್ಟು.
ಓಕೆ, ಇಪ್ಪತ್ತು ಮೊಟ್ಟೆ, ಅರ್ಧ ಕೆ ಜಿ ಚಿಕನು.
ಹಾಂ ಹ್ಞೂ ಒಂದು ಮಾರ್ನಿಂಗ್ ಒಂದು ಓಟ್ಸು, ಒಂದೆರಡು ಎಗ್ಗು, ಮಧ್ಯಾಹ್ನ ತಿರ್ಗಾ ಚಪಾತಿ, ನೈಟು ಚಪಾತಿನೇ, ಒಂದು ಫೋರು ಇಲ್ಲ ಫೈವ್ ಅಷ್ಟೇ ತಿಂತಾ ಇದ್ದಿದ್ದು.
ಹ್ಞೂ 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 ಹ್ಞೂ
ಆಮೇಲೆ ಚಿಕನ್ ಫೀಡ್ ಮಾಡ್ಕೊಂಡು ಜ್ಯೂಸು, ಮೂಸಂಬಿ ಜ್ಯೂಸು, ಈ ಥರ ಡ್ರೈ ಫ್ರೂಟ್ಸು, ಈ ಥರ ಫೀಡ್ ಮಾಡ್ತೆ.
ಹ್ಞೂ ಹ್ಞೂ ಹ್ಞೂ. ಸುಮ್ಮನೆ ತಿಂತಾನೆ ಇರಬೇಕಾ?
ಹಾಂ, ಅಂದರೆ ನಾ ರೈಸ್ ಒಂದು ಮೂರು ತಿಂಗಳು ನನ್ನದೇ ಸ್ವಂತ ಜಿಮ್ಮಿತ್ತು, ಕೋವಿಡಲ್ಲಿ ಲಾಸ್ ಆಯಿತು ತುಮಕೂರಲ್ಲಿ.
ಎಲ್ಲಿ, ಬೆಂಗಳೂರಲ್ಲಿ, ತುಮಕೂರಿನಲ್ಲಿ?
ಹ್ಞೂ
ಓಕೆ, ಅಂದರೆ ತಿಂಗಳಿಗೆ ಒಂದು ಹತ್ತು ಸಾವಿರ ತಿನ್ನೋಕ್ಕೆ ಖರ್ಚು ಮಾಡ್ತಾ ಇದ್ರಿ. ಆಗುತ್ತೆ.
ಹತ್ತು ಬೀಳೋದು ಅಷ್ಟು ಇನ್ನೂ ಒಳಗೆ ಆಗೋದು. ಓಟ್ಸು, ಚಪಾತಿ ಈ ಥರ ಡಯಟಿಂಗ್. ಮತ್ತು ವಾಟ್ರೂ ಅಷ್ಟೇ, ಒಂದೊಂದು ತಿಂಗಳು ವಾಟ್ರ್ ಬಿಡ್ತಿದ್ದೆ ನಾನು.
ಹ್ಞೂ ಹ್ಞೂ. ಏಕೆ
ವಾಟ್ರ್ ಆಗುತ್ತೆ ಮೈ ಅಂತ ಕಾಂಪಿಟೇಷನ್ ಟೈಮಲ್ಲಿ ಒಂದೊಂದು ತಿಂಗಳು ನೀರು ಕುಡಿತಿರ್ಲಿಲ್ಲ, ಬರೀ ಒಂದು ಒಂದು ಮುಚ್ಚಳದಲ್ಲಿ ಕುಡಿತಾ ಇದ್ದಿದ್ದು ಅಷ್ಟೇ.
ನೀರು ಕುಡಿತಾ ಇರಲಿಲ್ವಾ? ಅದು ಹೆಂಗೆ ಮತ್ತು ಹೆಂಗೆ ದಾಹ ಆದಾಗೆಲ್ಲ ಏನು ಮಾಡ್ತಾಯಿದ್ರಿ?
ವರ್ಕೌಟು ಪ್ರೋಟೀನ್ ಹಾಕ್ಕೊತಾ ಇದ್ದೆ ನಾನು.
ಹ್ಞೂ
ವರ್ಕೌಟು ಅಂದರೆ ಈಗ ವಾಟ್ರ್ ಜಾಸ್ತಿ ಎಷ್ಟು ಕುಡಿದ್ಬಿಟ್ಟು ಅಂದರೆ ವಾಟ್ರ್ ಆಗಿಬಿಡ್ತದೆ ಮೈಯೆಲ್ಲ, ಆ್ಯಪ್ಸ್ಗಳು ಕಾಣಲ್ಲ, ಮತ್ತು ಫೈಬರ್ಗಳು ಕಾಣಲ್ಲ.
ಹ್ಞೂ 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 ಹ್ಞೂ
ಮತ್ತು ಈ ಕಾಂಪಿಟೇಷನ್ ಅಂದರೆ ಕಷ್ಟನೇ ಸರ್, ಬಿಸಿಲಲ್ಲಿ ಮಲಗಬೇಕು ಡೈಲಿ ಒನ್ ಅವರ್ ಎರಡು ಅವರು,
ಹ್ಞೂ ಹ್ಞೂ.
ತುಂಬ ರಿಸ್ಕೇ ಇದೆ. ಹ್ಞೂ
ಓಕೆ ಓಕೆ ಬೆಳಗ್ಗೆ ವರ್ಕೌಟ್ ಮಾಡಿಬಿಟ್ಟು.
ಬೆಳಗ್ಗೆ ವರ್ಕೌಟ್ ಮಾಡಿ ಫೀಡ್ ಮಾಡಿ ತಿರ್ಗಾ ಸಾಯಂಕಾಲ ಬಂದು ಫೀಡ್ ಮಾಡಿ ವರ್ಕೌಟ್ ಮಾಡ್ತಾಯಿದ್ದೆ ನಾನು ಟೂ ಟೈಮ್ಸ್.
ಹಾಂ. ಹ್ಞೂ. ಓಕೆ. ಈಗ ಬೆಳಗ್ಗೆ ವರ್ಕೌಟ್ ಹೋಗೋಕ್ಕೆ ಏನು ತಿನ್ಕೊಂಡು ಹೋಗ್ತಾ ಇದ್ರಿ?
ಸರ್ ನಾನು ಬೆಳಗ್ಗೆ ಖಾಲಿ ಸ್ಟಮಕ್ಕಲ್ಲಿ ಹೋಗ್ತಿದ್ದೆ, ಆಪ್ಸ್ ಮಾಡ್ಕೊಂಡು ಆಮೇಲೆ ಓಟ್ಸು ಒಂದೆರಡು ಎಗ್ಗು ತಿಂದು ವರ್ಕೌಟ್ ಮಾಡಿ ತಿರ್ಗಾ ಆಮೇಲೆ ತಿರ್ಗಾ ತರಕಾರಿ ಫೀಡ್ ಮಾಡ್ಕೊತಿದ್ವಿ.
ಹ್ಞೂ. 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 ಹ್ಞೂ.
ಹಾಫ್ ಬೈಲ್ ತರಕಾರಿ ಮಾಡಿಕೊಂಡು ಅದು ಮನೇಲಿ ಮಾಡ್ಕೊಡೋರು ಇರ್ಬೇಕು ಒಬ್ಬರು.
ಹ್ಞೂ. ಹ್ಞೂ. ಹ್ಞೂ.
ಅದನ್ನು ಆಮೇಲೆ ತಿರ್ಗಾ ಮಧ್ಯಾಹ್ನ ಚಪಾತಿ, ತಿರ್ಗಾ ಈವ್ನಿಂಗ್ ವರ್ಕೌಟ್ಗೆ ಹೋಗೋಕೆ ಮುಂಚೆ ಜ್ಯೂಸ್ ಗೀಸು ಬನಾನ ವರ್ಕೌಟ್ ಮಾಡಿ ತಿರ್ಗಾ ನೈಟ್ ಬಂದು chapati two fifty two fifty grams chicken.
ಹ್ಞೂ. ಹ್ಞೂ.
ಹಾಗೆ ಎಗ್ ಫೀಡ್ ಮಾಡ್ತಿರ್ಲಿಲ್ಲ, ಬರೀ ಚಿಕನ್ ಮಾತ್ರ ಫೀಡ್ ಮಾಡ್ತಾಯಿದ್ದೆ.
ಹ್ಞೂ. ಹ್ಞೂ.
ಹಾಂ ಹ್ಞೂ ಕಷ್ಟನೇ,
ಓಕೆ, ತುಂಬ ಕಷ್ಟ ಅನ್ಸುತ್ತಲ್ಲ ಅದು?
ಕಷ್ಟನೇ ಅವನಿಗೆ, ತುಂಬ ಕಷ್ಟ.
ತುಂಬ ಕಷ್ಟ.
ಫೈನಾನ್ಸಲ್ಲೂ ಲಾಸ್ ಆಗೋಯ್ತು.
ಎಲ್ಲ ಜಿಮ್ಮಲ್ಲೂ ಒಂದು ಇಪ್ಪತ್ತ್ಮೂರು, ಕೋವಿಡಲ್ಲಿ ಒಂದು ಇಪ್ಪತ್ತು ಲಕ್ಷ ಲಾಸ್ ಆಯ್ತು ನನಗೆ.
ಹ್ಞೂ. ಹ್ಞೂ. ಹ್ಞೂ.
ಎಲ್ಲ ಕೋವಿಡಲ್ಲಿ ತುಂಬ ಹೊಡೆತ ಬಿತ್ತು ನನಗೆ.
ನೀವೇ ಜಿಮ್ ಇಟ್ಟಿದ್ದೀರ ಅವಾಗ?
ನನ್ನದೇ ಸ್ವಂತ ಇತ್ತು
ಎಷ್ಟು ಅವರ್ ವರ್ಕೌಟ್ ಮಾಡ್ತಿದ್ರಿ ಬೆಳಗ್ಗೆ ಸಂಜೆ ಎಲ್ಲ?
ಸರ್. ನಾನು ಬೆಳಗ್ಗೆ ಒಂದು ಫೈವ್ ತರ್ಟಿಗೆ ಹೋದರೆ ಟೆನ್ ಆಗೋದು ನಂದು ಮಾರ್ನಿಂಗು.
ಹ್ಞೂ.
ತಿರ್ಗಾ ಈವ್ನಿಂಗು ಒಂದು ತ್ರೀ ಅವರ್ಸ್ ಮಾಡ್ತಿದ್ದೆ ನಾನು.
ಹ್ಞೂ. ಹ್ಞೂ.
ಒಟ್ಟು ಟೋಟಲ್ ಏಯ್ಟ್ ಅವರ್ಸ್ ಮಾಡ್ತಿದ್ದೆ ಮಾರ್ನಿಂಗು.
ಏಯ್ಟ್ ಅವರ್ ಜಿಮ್ ಮಾಡ್ತಾಯಿದ್ರಿ.
ಹಾಂ,
ನೋಡಿ, ನಿಮ್ಮ
ಓಕೆ.
ನಾವು ಟ್ರೈನರೇನೆ,
ಕಡೆಯಿಂದ ಯಾವ್ದಾರ ಪ್ರೋತ್ಸಾಹ ಸಿಗುತ್ತಾ?
ಹ್ಞೂ.
ಈಗ ಎಲ್ಲೂ ಹೋಗಲ್ಲ.
ಹ್ಞೂ.
ವರ್ಕೌಟ್ ಮುಗಿಸ್ಕೊಂಡು ನಾನು ಬೇರೆ ಡ್ಯೂಟಿಗೆ ಹೋಗ್ತೀನಿ. ನಾನು ಟ್ರೈನರ್ನ ಕರೀತಾರೆ, ನಾನು ಹೋಗಲ್ಲ ಹೋಗಲ್ಲ ಹಾಂ, ನಾನು ಬೇರೆ ವರ್ಕ್ ಮಾಡ್ತೀನಿ.
ಹೌದಾ, ಬೇರೆ ವರ್ಕ್ ಮಾಡ್ತಾಯಿದ್ರಿ. ಈಗಲೂ ಕೂಡ ಕರೆದ್ರೆ ಏನು ಹೋಗಲ್ವಾ?
ಹಾಂ, ಒಳ್ಳೆ ಆಪರ್ಚುನಿಟಿ ಸಿಕ್ಕರೆ ಹೋಗ್ತಾನೆ.
ಈಗ ಹೋಗ್ತೀವಿ.
ಅವಕಾಶಗಳು ಸಿಗ ಹ್ಞೂ.
ಹ್ಞೂ ನಾನೀಗ ಆಟೋ ಓಡಿಸ್ತಾ ಇದ್ದೀನಿ
ಆಪರ್ಚುನಿಟಿ ಸಿಕ್ಕರೆ.
ಬೆಂಗಳೂರಲ್ಲಿ, ತುಮಕೂರಲ್ಲಿ ನ್ಯಾಷನಲ್ ವಿನ್ನರು ಇವತ್ತು ಆಟೋ ಓಡಿಸ್ತಾ
ತುಮಕೂರಲ್ಲಿ. ಹ್ಞೂ
ಹಾಂ,
ಇದ್ದಾರೆ.
ಹ್ಞೂ ಆಟೋ ಓಡಿಸ್ತಾ ಇದ್ದೀನಿ ನಾನು.
ಹಾಂ, ಅದು ಆ ದುರ್ಗತಿ ಅಂತ ಅಲ್ಲ, ಬಟ್
ಯಾವುದೋ ಆಪರ್ಚುನಿಟಿ ಸಿಕ್ಕಲಿಲ್ಲ.
ಹ್ಞೂ ಹ್ಞೂ ಅವಕಾಶಗಳು
ಅವಕಾಶಗಳು ಸಿಗ್ತಾ ಇಲ್ಲ, ಸರಿಯಾದ ಬೆಲೆಗಳು ಸಿಗ್ ಬೆಲೆ ಸಿಗ್ತಾ ಇಲ್ಲ.
ಹಾಂ,
ಬೆಲೆ ಸಿಗ್ತಾ ಇಲ್ಲ ಬಾಡಿ ಬಿಲ್ಡಿಂಗಲ್ಲಿ ಇಲ್ಲ ಸರ್. ಮತ್ತು ಇನ್ನೊಂದು ಏನಂದರೆ ಅವ್ರವ್ರದ್ದೇ ರಾಜಕೀಯಗಳು, ಬಾಡಿ ಬಿಲ್ ವಿಪ್ಲೆಸ್ಗಳು ಎಲ್ಲ ಫೇಲ್ ಮಾಡೋದು ತುಂಬ ಇರುತ್ತೆ.
ರಾಜಕೀಯ ವಿಪ್ಲೇಸ್ಗಳು ಎಲ್ಲ ಕರೆಕ್ಟಾಗಿದ್ರು ಕೂಡ ಫೇಲ್ ಮಾಡೋದು ಕೂಡ ಅವ್ರಿಗೆ ಗೊತ್ತಿರುತ್ತೆ.
ಅವರು ರೆಫ್ರಿಗಳು ಮೇಯ್ನು, ಅವರೇ ರಿಜ ಅಂಪೈರ್ಗಳೇ ಮೋಸ ಮಾಡ್ಬಿಡ್ತಾರೆ.
ಹಾಂ, ಅಂಪೈರ್ಗಳೇ ಮೋಸ ಮಾಡ್ಬಿಡ್ತಾರೆ ಒಂದ್ಸಲ.
ನಾವು ಅದಕ್ಕೆ ಈಗ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ಬೇಡ ಅಂತ. ಎರಡು ಸಾವಿರದ ಹತ್ತೊಂಬತ್ತಲ್ಲಿ ಲಾಸ್ಟ್ ಮಾಡ್ಕೊಂಡಿದ್ದೀನಿ.
ಈ ಆದರೂ ಕಲೆಗೆ ಬೆಲೆ ಇಲ್ಲ ಅಂತ ಹೇಳಿ
ಕಲೆಗೆ ಬೆಲೆ ಇಲ್ಲ ನಮ್ಮ ನಮ್ಮ ಇದರಲ್ಲಿ ಕಲೆಗೆ ಬೆಲೆ ಇಲ್ಲ, ಬಾಡಿ ಬಿಲ್ಡಿಂಗಲ್ಲಿ ಬೆಲೆನೇ ಇಲ್ಲ.
ಅಷ್ಟೊಂದು ಶ್ರಮ ಪಟ್ಟರು ಕೂಡ. ಹಾಂ,
ಮತ್ತು ಈಗ ಬಾಡಿ ಬಿಲ್ಡಿಂಗಲ್ಲಿ ಗೌರ್ಮೆಂಟ್ ಜಾಬ್ ಆಗುತ್ತೆ ಅಂತಾರೆ, ಅವು ಎಲ್ಲ ಇಲ್ಲ ಸರ್ ಈಗ.
ಇಲ್ಲ, ಕರೆಕ್ಟ್.
ಇಲ್ಲ ಇಲ್ಲ
ಈ ಪೊಲೀಸು ಹೋಮ್ ಗಾರ್ಡ್ಸು
ಟ್ರೈ ಮಾಡಿ ತುಂಬ.
ತುಂಬ ಟ್ರೈ ಮಾಡಿದೆ ನಾನು, ಪೊಲೀಸ್ ಡ್ಯೂಟ್ ಪೊಲೀಸ್ಗೆಲ್ಲ ಟ್ರೈ ಮಾಡಿದೆ ನಾನು, ಹ್ಞೂ ಆಗಲಿಲ್ಲ.
ಈ ಥರ ತಗೋತಾರೆ. ಹ್ಞೂ, ಆಗಲಿಲ್ಲ.
ಹ್ಞೂ
ಈಗ ಬೌನ್ಸರ್ಗಳಾಗಿ ಕೂಡ ಕರೆದಿದ್ದಾರೆ ಏನಾದರೂ?
ಸರ್ ಬೌನ್ಸರ್ಗೂ ಕರೆದಿದ್ರು, ನಾನು ಹೋಗಿಲ್ಲ.
ಹ್ಞೂ, ಅವ್ರ ಮುಂದೆ ನಿಂತ್ಕೋಬೇಕಲ್ಲ ಬಾಡಿ ಬಿಲ್ಡರ್.
ಹ್ಞೂ ಹ್ಞೂ ನಿಂತ್ಕೊಬೇಕಲ್ಲ, ನಮಗೊಂಥರ ಹಿಂಸೆ ಆಗುತ್ತೆ.
ಆಮೇಲೆ ಸ್ಯಾಲ್ರಿನೂ ಏನು ಅಷ್ಟಕ್ಕಷ್ಟೇ ಕೊಡ್ತಾರೆ, ಮೇಂಟೈನ್ ಆಗಬೇಕು.
ಸ್ಯಾಲ್ರಿನೂ ಕೊಡಲ್ಲ ಸರ್ ಬಾಡಿ ಬಿಲ್ಡಿಂಗಲ್ಲಿ. ಮತ್ತು ಇದರಲ್ಲೂ ಅಷ್ಟೇ, ಕಾಂಪಿಟೇಷನ್ ಮಾಡಿದ್ರೆ ಏನು ಲಕ್ಷಾಂತರ ರೂಪಾಯಿ ಕೊಡಲ್ಲ. ನಾವು ಇಲ್ಲಿ ಖರ್ಚು ಮಾಡಿರೋ ದುಡ್ಡು ಬರಲ್ಲ, ಅದರಲ್ಲೂ ಮೋಸ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಬೇಡ ಅಂತ ಸ್ಟಾಪ್ ಮಾಡಿ ಆಟೋ ಓಡಿಸ್ಕೊಂಡು ಫಿಟ್ನೆಸ್ಗೆ ವರ್ಕೌಟ್ ಮಾಡ್ಕೊಂಡಿದ್ದೀನಿ.
ಆಟೋ ಓಡಿಸ್ತಾ ಇದ್ದೀರಿ. ಈಗಲೂ ವರ್ಕೌಟ್ ಮಾಡ್ತೀರಾ ಆಟೋ ಓಡಿಸ್ಕೊಂಡು ಬೆಳಗ್ಗೆ ಎದ್ದು?
ಹಾಂ, ನಾನು ಈಗಲೂ ವರ್ಕೌಟ್ ಮಾಡ್ತೀನಿ. ನಾನು ಮಾರ್ನಿಂಗ್ ಬೆಳಗ್ಗೆ ಐದುವರೆಗೆ ಹೋಗ್ತೀನಿ, ಎಂಟು ಗಂಟೆ ತನಕ ವರ್ಕೌಟ್ ಮಾಡ್ಕೊಂಡು ಎಂಟು ಗಂಟೆಗೆ ಗಾಡಿಗೆ ಹೋಗ್ತೀನಿ.
ಹ್ಞೂ,
ತಿರ್ಗಾ ನೈಟ್ ಮನೆಗೆ ಎಂಟು ಗಂಟೆಗೆ ಹೋಗ್ತೀನಿ.
ಆದರೂ ಬಿಡೋಕ್ಕಾಗ್ತಿಲ್ಲ.
ಹ್ಞೂ, ಬಿಡೋಕ್ಕಾಗಲ್ಲ. ಹಾಂ, Eight pack.
ಓಕೆ, ಏನು ಸಿಕ್ಸ್ ಪ್ಯಾಕ್ ಮಾಡಿದ್ರೆ ಏಯ್ಟ್ ಪ್ಯಾಕಾ? Eight pack ಇದೆಯಾ ಈಗಲೂ?
ಹ್ಞೂ, ಈಗೂ ಇದೆ, ಕಾಣಲ್ಲ ಅಷ್ಟೊಂದು.
ಹ್ಞೂ ಹ್ಞೂ.
ಹ್ಞೂ ಏಯ್ಟ್ ಅವರ್ಸ್ ವರ್ಕೌಟ್ ಮಾಡ್ತೀನಿ ನಾನು ರೆಗ್ಯುಲರ್.
ಜನ ಏಯ್ಟ್ ಅವರ್ ವರ್ಕೌಟ್ ಮಾಡಿದ್ರೆ ಅದು ಹಾಗೆ.
ನಾನು ಈಗ ಒಂದು ಇಬ್ಬರನ್ನೂ ರೆಡಿ ಮಾಡಿದ್ದೆ, ಅವರೊಂದು ನ್ಯಾಷ್ನಲಲ್ಲಿ ತರ್ಡ್ ಪ್ಲೇಸ್ ಆಯ್ತು ಅವ್ರಿಗೆ.
ಹ್ಞೂ ಹ್ಞೂ
ಈಗ ಸದ್ಯಕ್ಕೆ ಯಾರನ್ನೂ ರೆಡಿ ಮಾಡೋಕ್ಕೋಗಲ್ಲ. ನಾವೇನು ದುಡ್ಡು ಇಸ್ಕೊಳ್ಳಲ್ಲ ಪಿ ಟಿ ಕಾಸು ಅಂತ, ಆದರೂ ಹೇಳ್ಕೊಟ್ಟಿರ್ತೀವಿ.
ಹ್ಞೂ
ಜನಗಳಿಗೊಂದು ಬೆಲೆ ಇರಲ್ಲ, ನಿಯತ್ತು ಅನ್ನೋದು ಇರಲ್ಲ, ನಿಯತ್ತು ಅನ್ನೋದಿರಲ್ಲ.
ಹೌದು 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 ಹೌದು. ಇಲ್ಲ ಇಲ್ಲ, ನಿಯತ್ತಿಲ್ಲ ಬಿಡಿ. ಆದಮೇಲೆ ಮುಗೀತು.
ಇದ್ರೆ ಅವ್ರು ಏನಾರ ಈ ಥರ ಇದ್ದಾರೆ
ಹ್ಞೂ
ಈಗ ಫ್ರೆಂಡಲ್ಲೂ ಅಷ್ಟೇ, ನಮಗೆ ಲಾಸ್ ಆಗೈತೆ ಅಂತ ಈಗ ಸುಮಾರು ಒಬ್ಬ ಇಬ್ಬರನ್ನ ರೆಡಿ ಮಾಡಿದ್ದೀನಿ.
ಎಲ್ಲ
ಹ್ಞೂ
ಒಂದು ಬೆಲೆ ಇಲ್ಲ ಸರ್, ನಿಯತ್ತಿಲ್ಲ. ಈಗ ಅದಕ್ಕೆ ಯಾರನ್ನೂ ರೆಡಿ ಮಾಡೋಕ್ಕೂ ಹೋಗಲ್ಲ, ಏನೂ ಇಲ್ಲ. ನಾನು ಫಿಟ್ನೆಸ್ ಆಯಿತು, ನಮ್ಮ ಡ್ಯೂಟಿ ಆಯಿತು.
ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡ್ರು ಅಲ್ಲ, ನ್ಯಾಷನಲ್ ಬಾಡಿ ಬಿಲ್ಡ್ರು ಇವತ್ತು auto driver ಆಗಿದೆ.
ಹ್ಞೂ, ಆಟ ಓಡಿಸ್ತೀನಿ.
ಹಾಂ, ದುರ್ಗತಿ ಏನಂತಂದರೆ ಕಲೆಗೆ ಬೆಲೆ ಇಲ್ಲ.
ಕಲೆಗೆ ಬೆಲೆ ಇಲ್ಲ. ನೀವು ಏನೇ ಮಾಡಿದ್ರು ಇದ್ರಲ್ಲಿ ಕಲೆಗೆ ಬೆಲೆ ಇಲ್ಲ. ರಾಜಕೀಯ ಸಿಕ್ಕಾಪಟ್ಟೆ ರಾಜಕೀಯ. ಈಗ ನಾವು ಅಷ್ಟು ಕಷ್ಟಪಟ್ಟಿರ್ತೀನಿ, ಮೂರು ಮೂರು ತಿಂಗಳು ಎರಡೆರಡು ತಿಂಗಳು ವಾಟ್ರ್ ಬಿಟ್ಟಿರ್ತೀನಿ, ಅಲ್ಲಿ ಸ್ಟೇಜ್ ಮೇಲೆ ಅವ್ರವ್ರಿಗೆ ಕೊಟ್ಕೊಂಬಿಡ್ತಾರೆ.
ಹ್ಞೂ ಹ್ಞೂ ಓಕೆ.
ಹ್ಞೂ
ನೀರು ಕುಡಿತಾ ಹೆಂಗೆ ಬದುಕ್ತಿದ್ರಿ ಅಂತ?
ಹ್ಞೂ ಇರಲೇಬೇಕಲ್ವ ಸರ್, ಏನಾದ್ರು ಮಾಡ್ಬೇಕಂದ್ರೆ ಇದು
ಅಲ್ಲ, ಈಗ ನಾವು ಏನೇ ಜ್ಯೂಸ್ ಕುಡಿದ್ರು ಏನೇ
ಏನೋ
ಮಾಡ್ಬೇಕಂದ್ರೆ
ಕುಡಿದ್ರು ನೀರು ಕುಡಿದೆ
ಸಾಧನೆ ಮಾಡಬೇಕು ಅಂದರೆ ಇರಲೇಬೇಕಲ್ಲ.
ಇರಲೇಬೇಕಲ್ಲ.
ನೀರು ಕುಡಿದೆ ಹೆಂಗೆ ಎಷ್ಟು ತಿಂಗಳು ಕಾಂಪಿಟೇಷನ್ ಎಷ್ಟು ವರ್ಷ ಇರೋಂಗೆ ನೀರು ಕುಡಿಯೋದು ಬಿಡ್ತಿದ್ರಿ?
ಹಾಂ, ವಾಟ್ರೇ ಮುಟ್ತಿರ್ಲಿಲ್ಲ ನಾನು ಸರ್. ಮೂರು ಮೂರು ತಿಂಗಳಲ್ಲಿ ಒಂದು ಒಂದು ಮಂತು ಇಲ್ಲ ಫಿಫ್ಟೀನ್ ಡೇಸ್ ವಾಟ್ರ್ ಬಿಡ್ತಿದ್ದೆ ನಾನು. ಹ್ಞೂ, ವಾಟ್ರ್ ಬಿಡ್ತಿದ್ದೆ.
ಹ್ಞೂ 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 ಒಂದು ದಿನ ಕುಡಿಯೋದು ಬಿಡೋಕ್ಕಾಗಲ್ಲ ನಾವು ನೀರು.
ಹ್ಞೂ ಹ್ಞೂ ವಾಟ್ರ್ ಬಿಟ್ಟಿದ್ದೆ. ಇದು ನ್ಯಾಷ್ನಲಲ್ಲಿ ಗೋಲ್ಡ್ ಹೊಡೆದಾಗಲೂ ಅಷ್ಟೇ ವಾಟ್ರೇ ಮುಟ್ಟಿರಲಿಲ್ಲ ನಾನು.
ಗೋಲ್ಡ್ ಅಂದರೆ ನಿಜವಾದ ಗೋಲ್ಡ್ ಸಿಗ್ತಾ ಅಥವಾ ಅದನ್ನೇ ಹೇಳಿ.
ನಿಜಾಗ್ದು ಕೊಡಲ್ಲ ಸರ್, ಮಾಮೂಲಿ ನಮ್ಮದೇ ನಮ್ಮ ಇದ್ರಲ್ಲಿ ರಿಯಲಾಗಿ ಹೇಳ್ಕೊಡ್ತಾರೆ ಗೋಲ್ಡು, ಇನ್ನು ಔಟ್ ಆಫ್ ಹೇಳಿ.
ಗೋಲ್ಡ್ ಮೆಡಲ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಗೋಲ್ಡ್ ಸಿಗ್ತಾ
ಹಾಂ, ಅದಕ್ಕೆ ಗೋಲ್ಡ್ ಮಾಡಿರ್ತಾರೆ, ಇದು ಮಾಡಿರ್ತಾರೆ ಅಷ್ಟೇ. ಹ್ಞೂ, ಕೋಟ್ ಮಾಡಿರ್ತಾರೆ ಮೆಡಲ್.
ಹಾಂ, ಕೋಟ್ ಮಾಡಿರ್ತಾರೆ, ಗೋಲ್ಡ್ ಮೆಡಲ್ ಅಷ್ಟೇ. ಅದ್ರ ಜೊತೆ ಕ್ಯಾಶ್ ಏನು ಕೊಡಲ್ಲ.
ಕ್ಯಾಶ್ ಒಂದು ಹತ್ತು ಸಾವಿರ ಕೊಟ್ಟಿದ್ರು ಅಷ್ಟೇ. ನಾನು ಖರ್ಚು ಮಾಡಿರೋದು ಎಗ್ಗು ಚಿಕನ್ಗೆ ಖರ್ಚು ಮಾಡಿರೋದು ಬರಲ್ಲ ಅದರಲ್ಲಿ.
ಹತ್ತು ಲಕ್ಷ ಖರ್ಚು ಮಾಡಿ ಒಂದು ತಿಂಗಳಿಗೆ ಬರ ಬರಲ್ಲ.
ಹಾಂ, ಎಗ್ಗು ಚಿಕನ್ ಏನಂದರೆ ಒಂದು ಆಗಿಂದನೂ ಹ್ಯಾಬಿ, ಹದಿನಾರು ವರ್ಷದಿಂದನೂ ಮಾಡ್ತಾಯಿದ್ದೀನಿ.
ಹ್ಞೂ
ಮನೇಲಿ ಗೋಲ್ಡ್ ಮ್ಯಾ ಸರ್ಟಿಫಿಕೇಟ್ಗಳೆಲ್ಲ ಬೇಜಾನಿದ್ದಾವೆ.
ಹ್ಞೂ
ಪೊಲೀಸ್ ಕೆಲಸಕ್ಕೂ ಟ್ರೈ ಮಾಡಿದೆ, ಕೊಡಲೇ ಇದು ಮಾಡಲಿ, ತುಂಬಾವೇ ಬೆಲೆ ಇಲ್ಲ.
ಹ್ಞೂ ಶಾಲು ಪೇಟ ಹಾರಗಳು ಗೋಲ್ಡ್ ಮೆಡಲ್ಗಳು ತುಂಬ ಇವೆ, ಒಂಚೂರು ಬೆಲೆ ಇಲ್ಲ.
ಹ್ಞೂ,
ಅದ್ರ ಬದಲು ಹಣನಾರು ಕೊಟ್ಟರೆ ಏನಾದರೂ ಆಗುತ್ತೆ.
ಹಾಂ, ಆಗುತ್ತೆ, ಯೂಸ್ ಆಗುತ್ತೆ. ಅದು ಇಲ್ವಲ್ಲ ಅವರು ಹತ್ತು ಸಾವಿರ ಐದು ಸಾವಿರ ಲಾಸ್ಟು ಬಾಡಿ ಬಿಲ್ಡಿಂಗಲ್ಲಿ, ಅದ್ರ ಮೇಲೆ ಹತ್ತು ರೂಪಾಯಿ ಕೊಡೋಲ್ಲ.
ಹ್ಞೂ
ಅದ್ರಲ್ಲಿ ಅವ್ರು ಯಾರು ಬೇಕಾದವ್ರು ಬಂದರೆ ಅವ್ರಿಗೆ ಕೊಟ್ಬಿಡ್ತಾರೆ. ಆ ಥರ ಇದ್ರಲ್ಲಿ ಬಾಡಿ ಬಿಲ್ಡಿಂಗಲ್ಲಿ ಬೆಲೆನೇ ಇಲ್ಲ ಸರ್. ಏನೋ ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ವರ್ಕೌಟ್ ಮಾಡ್ಕೊಬೇಕು ಅಷ್ಟೇ.
ಮಾಡ್ಕೋಬೇಕಷ್ಟೇ ಅಲ್ವಾ?
ಶೋ ಕೊಡ್ತೀನಿ ಇವೆಲ್ಲ ಅಂತ ಅಂದ ಮಂಜುನಾಥ್ ಅಂತ.
ನಿಮ್ಮ ಹೆಸರು?
ಇದು wrightnews.